ಹರಿವೆ ಸೊಪ್ಪು ಅನ್ನ ಬೇಯ್ತಾಯಿದೆ ಕುಕ್ಕರಲ್ಲಿ. ಒಂದು ಸಿಟಿ ಬರೋ ಅಷ್ಟರಲ್ಲಿ ಆಫ್ ಮಾಡಿಬಿಡ್ತೀನಿ. ಸೊಪ್ಪು ಕ್ಲೀನ್ ಮಾಡ್ಬೇಕಂತೇಳಿ ಕೂತಿದ್ದೆ ಫ್ರೆಂಡ್ಸ್, ಯಜಮಾನ್ರು ಬಂದರು. ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದಾರೆ ನೋಡಿ. ಯಾವತ್ತೂ ಕ್ಲೀನ್ ಮಾಡಿಲ್ಲ ಅವರು, ಫಸ್ಟ್ ಟೈಮ್ ಕ್ಲೀನ್ ಮಾಡ್ತಾಯಿದ್ದಾರೆ.
ಹೌದಮ್ಮ. ಹೌದು
ಅಂದರೆ ನಾನು ಬರೋಕ್ಕಿಂತ ಮುಂಚೆ ಅಡುಗೆ ಎಲ್ಲ ಮಾಡ್ಕೋತಿದ್ರು ಫ್ರೆಂಡ್ಸ. ನಾ ಬಂದಮೇಲೆ ಒಂದು ಚಹಾ ಮಾಡಬೇಕಾದ್ರೂ ನಮ್ಮನ್ನು ಬೈತಾರೆ ಅವರು, ಅಲ್ಲ ರೀ?
ಫ್ರೆಂಡ್ಸ್, ಮದುವೆ ಆಗಿದ್ದೆ ಯಾಕೆ ಫ್ರೆಂಡ್ಸ್? ಮತ್ತು ಮೊದಲೇ ಮದುವೆಕ್ಕಿಂತ ಮೊದಲು ಹಾಗೆ ಈಗ ಹಾಗೆ ಫ್ರೆಂಡ್ಸ್ ಹೇಳ್ರಿ ನೀವು. ಫ್ರೆಂಡ್ಸ್ ನೀವು ಹೇಳ್ರಿ.
ಅಲ್ಲ, ಈಗ ಎರಡು ದಿನ ಆಯಿತು ನನಗೆ ಚಾನು ಮಾಡಿಕೊಡ್ತಾಯಿದ್ದೆ.
ಪೂರಿ ಬೆಟಗೇರಿ ಚಟ್ನಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೋಧಿ ಹಿಟ್ಟಿನ ಪೂರಿ ಅಂತೂ ಮಸ್ತ್ ಆಗ್ಯಾವ ನೋಡ್ರಿ. ನೋಡ್ರಿ ಕಾಣ್ತಿರ್ಬೋದು, ಪೂರಿ ಅಂತೂ ಮನಗಂಡ ಬಂದವು ನೋಡಿ. ಇಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಗೋಧಿ ಹಿಟ್ಟಿನ ಪೂರಿ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು. ಬೆಟಗೇರಿ ಚಟ್ನಿ ಅಂತೂ ನೋಡಿ ಸೂಪರ್ ಆಗಿದೆ, ಗಟ್ಟಿಯಾಗಿಲ್ಲ ಏನಿಲ್ಲ, ತುಂಬ ಅಂದರೆ ಟೇಸ್ಟಿಯಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ ಫ್ಯಾನ್ ಬೇಡ, ಚಳಿ ಆಗತ್ತೆ.
ನೋಡಿದ್ರಿ? Hi, welcome back to YouTube channel. ಹೇಗಿದ್ದರೆ ಎಲ್ಲರೂ ಚೆನ್ನಾಗಿದ್ದಾರೆ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಬೆಳಗ್ಗೆಯಿಂದ ಎರಡು ದಿನ ಆಯ್ತು ಹುಷಾರಿಲ್ಲ. ಮನೆ ಎಲ್ಲ ಅಲ್ಲಿದಲ್ಲೇ ಬಿಟ್ಟಿದ್ದೆ. ಈಗೆಲ್ಲ ಕ್ಲೀನ್ ಮಾಡಿ ಮಧ್ಯಾಹ್ನ ಯಜಮಾನ್ರು ಹರಿವೆ ಸೊಪ್ಪು ತಂದಾರೆ ನೋಡಿ. ಗಂಜಿ ಅನ್ಕಿಟ್ಟಿನಿ. ಹರಿವೆ ಸೊಪ್ಪು ಅನ್ನ ಬೇಯ್ತಾಯಿದೆ ಕುಕ್ಕರಲ್ಲಿ. ಒಂದು ಸಿಟಿ ಬರೋ ಅಷ್ಟರಲ್ಲಿ ಆಫ್ ಮಾಡಿಬಿಡ್ತೀನಿ. ಸೊಪ್ಪು ಕ್ಲೀನ್ ಮಾಡ್ಬೇಕಂತೇಳಿ ಕೂತಿದ್ದೆ ಫ್ರೆಂಡ್ಸ್, ಯಜಮಾನ್ರು ಬಂದರು. ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದಾರೆ ನೋಡಿ. ಯಾವತ್ತೂ ಕ್ಲೀನ್ ಮಾಡಿಲ್ಲ ಅವರು, ಫಸ್ಟ್ ಟೈಮ್ ಕ್ಲೀನ್ ಮಾಡ್ತಾಯಿದ್ದಾರೆ.
ಹೌದಮ್ಮ. ಹೌದು
ಅಂದರೆ ನಾನು ಬರೋಕ್ಕಿಂತ ಮುಂಚೆ ಅಡುಗೆ ಎಲ್ಲ ಮಾಡ್ಕೋತಿದ್ರು ಫ್ರೆಂಡ್ಸ. ನಾ ಬಂದಮೇಲೆ ಒಂದು ಚಹಾ ಮಾಡಬೇಕಾದ್ರೂ ನಮ್ಮನ್ನು ಬೈತಾರೆ ಅವರು, ಅಲ್ಲ ರೀ?
ಫ್ರೆಂಡ್ಸ್, ಮದುವೆ ಆಗಿದ್ದೆ ಯಾಕೆ ಫ್ರೆಂಡ್ಸ್? ಮತ್ತು ಮೊದಲೇ ಮದುವೆಕ್ಕಿಂತ ಮೊದಲು ಹಾಗೆ ಈಗ ಹಾಗೆ ಫ್ರೆಂಡ್ಸ್ ಹೇಳ್ರಿ ನೀವು. ಫ್ರೆಂಡ್ಸ್ ನೀವು ಹೇಳ್ರಿ.
ಅಲ್ಲ, ಈಗ ಎರಡು ದಿನ ಆಯಿತು ನನಗೆ ಚಾನು ಮಾಡಿಕೊಡ್ತಾಯಿದೆ.
ಹ್ಞೂ ಫ್ರೆಂಡ್ಸ್ ಬೇಕಲ್ಲ ಮತ್ತು ಹುಷಾರಿಲ್ಲ ಮೇಡಮ್ಮ.
ಈಗ ಎರಡು ದಿನ ಆಯಿತು ನನಗೆ ಎದ್ದೇ ಇಲ್ಲ ಎರಡು ದಿನದಿಂದ. ನಾನು ಹಾಸ್ಗೆ ಬಿಟ್ಟು.
ಮಗಳಿಗೆ ನಾವು ಮಾಡೋದು ಮೇಡ ಫ್ರೆಂಡ್ಸ್ ಇರುತ್ತೆ
ಶ್ರೇಯಾಂದು ಎಕ್ಸಾಮ್ ಇದೆ, ಪಾಪ ಎಲ್ಲ ಅವರೇ ಮಾಡ್ತಾಯಿದ್ರು. ಒಂದೊಂದು ಸತಿ ಬೇಜಾರಾಗ್ತಿತ್ತು, ಒಂದೊಂದು ಸತಿ ನಗು ಬರ್ತಿತ್ತು ಫ್ರೆಂಡ್ಸ್, ಇಂಥ ಟೈಮಲ್ಲಿ ಆದರೂ ಮಾಡ್ತಾಯಿದ್ದಾರಲ್ಲ ಅಂತೇಳಿ.
ಬೇಕಲ್ಲ ಫ್ರೆಂಡ್ಸ್ ಎಲ್ಲ.
ಏನೂ ಪದಾರ್ಥ ಇರಲಿಲ್ಲ, ಹಾಗಾಗಿ ಹರಿವೆ ಸೊಪ್ಪು ಮನ್ ಮೆಂತ್ಯ ಸೊಪ್ಪು ತಂದಿದ್ದಾರೆ. ಹರಿವೆ ಸೊಪ್ಪು ಕ್ಲೀನ್ ಮಾಡಿ ಡಬ್ಬಿಗೆ ಹಾಕಿದ್ದಾರೆ ಆಲ್ರೆಡಿ. ಅವ್ರು ಹೇಗೆ ಕ್ಲೀನ್ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್ ಒಂದು ಸತಿ ನಿಮಗೆ ತೋರಿಸ್ತೀನಿ. ಅವರು ಬೇರೆಯೇ ಕ್ಲೀನ್ ಮಾಡ್ತಾಯಿದ್ದಾರೆ, ನಾನು ಬೇರೆಯೇ ಕ್ಲೀನ್ ಮಾಡ್ಕೊತೀನಿ ಸೊಪ್ಪು. ಅವ್ರು ಏನು ಮಾಡ್ತಾಯಿದ್ದಾರೆ, ಅದು ದಂಟು ದಂಟು ಬೇರೆ ಮಾಡ್ತಾಯಿದ್ದಾರೆ, ಸೊಪ್ಪು ಸೊಪ್ಪು ಬೇರೆ, ಎಲೆಗಳನ್ನು ಬೇರೆ ಬೇರೆ ಮಾಡ್ತಾಯಿದ್ದಾರೆ ಯಜಮಾನ್ರು. ಮುಂಚೆ ಹೀಗೆ ಮಾಡ್ಕೋತಿದ್ರ ನೀವು?
ಹಾಂ ಹೌದಮ್ಮ, ಹೀಗೆ ಹೀಗೆ.
ಹೌದಾ?
ಹ್ಞೂ
ಯಾಕೆ
ಕೊಚ್ಚಕ್ಕೆ ಸುಲಭ ಆಕತಿ.
ಕಟ್ ಮಾಡಲಿಕ್ಕ?
ಹ್ಞೂ
ಹೌದಾ?
ಹೌದು ಮೇಡಮ್.
ಇದು ಈ ಈ ಥರ ಇಟ್ಟರೆ ಏನಾಗುತ್ತೆ? ಈಜಿ ಅಲ್ವಾ ಅದು?
ಇಲ್ಲ ಇಲ್ಲ
ಅದು ಹಾಳಾದಷ್ಟು ಇಟ್ಟು ತೆಗೆದು ಬಿಡೋದು.
ಇಲ್ಲ, ಕಮ್ಮಿ ಕಮ್ಮಿ ಆಗಲಿಲ್ಲ.
ನೋಡಿ ಫ್ರೆಂಡ್ಸ, ಈ ಥರ ನೋಡಿ ಇಲ್ಲಿ ಸೊಪ್ಪು ಸೊಪ್ಪು ಬಿಡಿಸ್ತಾ ಇದ್ದಾರೆ.
ನೀರು ಬ್ಯಾನ್ ಬೀಳ್ತೈತೆ
ಇಲ್ಲ, ಇದರಲ್ಲಿ ನೀರಿಲ್ಲ ರೀ.
ನೋಡಲ್ಲ, ಅಂಗಿ ಮೇಲೆ ಒಟ್ಟು ಹೆಂಗೆ ಬೀಳ್ತದೆ
ಹಾಂ, ಸೊಪ್ಪು ಸೊಪ್ಪು ಬೇರೆ ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ
ದಂಟು.
ದಂಟು ಈ ಥರ ನೋಡಿ ಮಾಡ್ತಾಯಿದ್ದಾರೆ ಯಜಮಾನ್ರು ಹರವೆ ಸೊಪ್ಪಿಂದು. ಅಂದರೆ ಇದನ್ನು ಬೇರೆ ಕಟ್ ಮಾಡಬೇಕಂತೆ, ಅದು ಬೇರೆ ಕಟ್ ಮಾಡಬೇಕಂತೆ. ನಾನೇನು ಮಾ ನಾವು ಏನು ಮಾಡ್ತಿದ್ವಿ ಅಂದರೆ ಊರಲ್ಲಿರುವಾಗ ನಾವು ಕೂಡ ಹೀಗೆ ಮಾಡ್ತಿದ್ವಿ. ಸೊಪ್ಪು ಬೇರೆ ದಂಟು ಬೇರೆ ಮಾಡ್ತಿದ್ವಿ. ಆ ಕಡೆದು ತುಂಬ ದಪ್ಪ ಇರ್ತಿತ್ತು ದಂಟು, ಅಂದರೆ ತುಂಬ ಗಟ್ಟಿ ಬೆಳೆದಿರ್ತಿತ್ತು. ಇದು ತುಂಬ ಎಳಿದಿರೋದ್ರಿಂದ ನಾನು ಎರಡೂ ಒಟ್ಟಿಗೆ ಬೇಯಿಸ್ತಿದ್ದೆ. ಇವತ್ತು ಅವರೇ ಮಾಡ್ತಿದ್ದಾರೆ ಫ್ರೆಂಡ್ಸ್, ಮಾಡಲಿ ಹೌದಲ್ವಾ? ಹದಿನೆಂಟು ವರ್ಷದಲ್ಲಿ ಇವತ್ತು ನೋಡಿ ಸೊಪ್ಪು ಬಿಡಿಸ್ತಾ ಇದ್ದಾರೆ. ಹಸುವಾಗಿದೆ ಅಂತೆ. ನಾನು ಬೆಳಗ್ಗೆಯಿಂದ ಮನೆಯೇ ಕ್ಲೀನ್ ಮಾಡ್ಕೊತ ಕೂತೆ ಅವ್ರು ಹೋದ್ಮೇಲೆ. ಹಾಗಾಗಿ ಈಗ ಮಗಳು ಕೂಡ ಇವತ್ತು ಅಲ್ಲಿ ಅಮ್ಮನ ಮನೆಗೆ ಹೋಗಲ್ಲ, ಡೈರೆಕ್ಟ್ ಇಲ್ಲಿಗೆ ಬರ್ತಾಳೆ ಫ್ರೆಂಡ್ಸ.
ಅಮ್ಮರೆಲ್ಲ ಹೊರಗೆ
ಹೊರಗೆ ಹೋಗ್ತಾರತ್ರ ಕಾಲ್ ಮಾಡಿ ಹೇಳಿದರು ಹೊರಗಡೆ ಹೋಗ್ತೇವೆ ಅಂಥೇಳಿ. ದನಿ ಸ್ವಲ್ಪ ಚೇಂಜ್ ಆಗಿರೋದ್ರಿಂದ ಕೆಮ್ಮು ಜಾಸ್ತಿ ಆಗಿಬಿಟ್ಟಿದೆ ನನಗೆ. ಯಾವ ಮದ್ದು ತೊಗೊಂಡ್ರು ಕಮ್ಮಿನೇ ಆಗ್ತಾಯಿಲ್ಲ. ಅದಕ್ಕಾಗಿ ಫ್ರೆಂಡ್ಸ ಈಗ ಇದಷ್ಟ ಸೊಪ್ಪು ಕ್ಲೀನ್ ಮಾಡಿಕೊಂಡು ಅಡುಗೆ ಮಾಡಬೇಕು. ಅನ್ನ ಅಂತೂ ಬೇಯ್ತದೆ, ಇವತ್ತೇನೂ ಮಾಡಲ್ಲ. ಹರವೆ ಸೊಪ್ಪು ಗಂಜಿ ಅನ್ನ, ಅಂದರೆ ಕುಚ್ಚಲಕ್ಕಿ ಅನ್ನ ಮತ್ತು ಹರವೆ ಸೊಪ್ಪು ಉಪ್ಪಿನಕಾಯಿ ಇದ್ದರೆ ಊಟ ಆಯಿತು ನೋಡಿ ಇವತ್ತು ನಮ್ಮದು. ರಾತ್ರಿಗೆ ಏನಾದರೂ ಸಿಂ ರಾತ್ರಿಗೆ ನೋಡ್ತೀನಿ ಶ್ರೇಯಾ ಬಂದಮೇಲೆ.
ಸಿಂಪಲ್.
ಮತ್ತು ಅವಳು ಶ್ರೇಯ ಎರಡು ಟೈಮ್ ಅನ್ನ ಊಟ ಮಾಡಿದ್ರೆ ಊಟ ಊಟ ಮಾಡಲ್ಲ ಫ್ರೆಂಡ್ಸ್, ಅವಳು ಬೈತಾಳೆ. ಮಧ್ಯಾಹ್ನ ಶಾಲೆಯಲ್ಲಿ ಕೂಡ ಅನ್ನ ಸಾಂಬಾರೇ ಇರುತ್ತೆ ಅವಳಿಗೆ. ಮತ್ತು ಮನೆಯಲ್ಲಿ ಅದಂದರೆ ಬೈತಾಳೆ ಅವಳು. ಅವಳಿಗೇನಾದರೂ ನೋಡ್ತೇನೆ ಈಗ. ಇದಿಷ್ಟು ಮಾಡಿ ಕೊಡ್ತೇನೆ, ಮತ್ತು ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ.
ಇಲ್ಲಿ ನಾನೀಗ ಬೆಟಗೇರಿ ಚಟ್ನಿ ಮತ್ತು ಗೋಧಿ ಹಿಟ್ಟಿನ ಪುರಿ ಮಾಡ್ಬೇಕಂತೇಳಿ ಅನ್ಕೊಂಡಿದ್ದೇನೆ ಫ್ರೆಂಡ್ಸ್. ಬೆಟಗೇರಿ ಚಟ್ನಿ ಮಾಡಲಿಕ್ಕೆ ಏನೇನು ಬೇಕಂತೇಳಿ ನೋಡ್ಕೊಂಬರೋಣ ಬನ್ನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ತಗೊಂಡಿದ್ದೇನೆ, ಸ್ವಲ್ಪ ಅರಿಶಿನ ಹುಡಿ, ಇಲ್ಲಿ ಕಾಯಿ ಮೆಣಸನ್ನ ಕುಟ್ಟಿ ಇಟ್ಟಿದ್ದೇನೆ ನಾನು ಸ್ವಲ್ಪ, ಮತ್ತೆ ಸಾಸಿವೆ, ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೇನೆ, ಕೊತ್ತಂಬರಿ ಸೊಪ್ಪು. ಇಲ್ಲಿ ಸಕ್ಕರೆ ಬೇಕು, ಎರಡರಿಂದ ಮೂರು ಟೇಬಲ್ ಸ್ಪೂನ್ ಸಕ್ಕರೆ ಬೇಕಿದಕ್ಕೆ. ಸಕ್ಕರೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಜೀರಿಗೆ, ಕರಿಬೇವು, ಮತ್ತು ಹುರಿಗಡಲೆ, ಮತ್ತು ಎಣ್ಣೆ. ಇಷ್ಟಿದ್ರೆ ಈಗ ಬೆಟಗೇರಿ ಚಟ್ನಿ ಮಾಡ್ಬೋದು. ಅದು ಹೇಗೆ ಅಂತೇಳಿ ನೋಡೋಣ ಬನ್ನಿ. ಮೊದಲಿಗೆ ಇದನ್ನ ನಾನೀಗ ಮಿಕ್ಸಿ ಮಾಡ್ಕೊಂಬರ್ತೇನೆ. ಇದು ಮಿಕ್ಸಿ ಆಗಬೇಕು, ಸಣ್ಣಾಗಿ ರುಬ್ಕೊಂಬರ್ತೇನೆ ಈಗ. ನೋಡಿ, ಈಗ ನಾನು ಈ ಥರ ಪುಡಿ ಮಾಡಿದ್ದೇನೆ ಮಿಕ್ಸಿಯಲ್ಲಿ ಹಾಕಿ. ಈಗ ಒಗ್ಗರಣೆ ಕೊಡೋಣ ಬನ್ನಿ. ನೋಡಿ, ಇಲ್ಲೊಂದು ಗ್ಯಾಸ್ ಮೇಲೆ ನಾನು ಕಡಾಂಗಿ ಕೂಡ ಇಟ್ಟಿದ್ದೇನೆ. ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಕೂಡ ಹಾಕೋತೀನಿ. ಎಣ್ಣೆ ಒಂದು ಸ್ವಲ್ಪ ಚೆನ್ನಾಗಿ ಹಾಕ್ಬೇಕು ಇದಕ್ಕೆ, ಅಂದ್ರೆ ಓವರಾಗಿ ಬೇಡ. ಎರಡು ಎರಡರಿಂದ ಮೂರು ಟೇಬಲ್ ಸ್ಪೂನು ಸಾಕು. ಇದಕ್ಕೆ ಈಗ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ ಹಾಕೋತೇನೆ. ಸಾಸಿವೆ ನಿಮ್ಮ ಇಷ್ಟ ನೋಡಿ ಹಾಕೊಳ್ಳಿ. ಮತ್ತೆ ಜೀರಿಗೆ ಕೂಡ ಹಾಕ್ತೇನೆ. ಜೀರಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು, ಜೀರಿಗೆ ಕೂಡ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೇನೆ. ಮತ್ತೆ ಕರಿಬೇವು, ಮತ್ತೆ ಸಣ್ಣದಾಗಿ ಕಟ್ ಮಾಡಿಟ್ಟಿರುವಂತ ಈರುಳ್ಳಿ ನೋಡಿ, ಈರುಳ್ಳಿ ಕೂಡ ಹಾಕಿದ್ದೇನೆ. ಈಗ ಇದನ್ನ ನಾನಿಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೇನೆ. ಚೆನ್ನಾಗಿ ಫ್ರೈ ಆಗ್ಬೇಕಿದು, ಮಸ್ತ್ ಅಂದ್ರೆ ಫುಲ್ ಮೆತ್ತಗಾಗಬೇಕು ಈರುಳ್ಳಿ. ಆ ತರ ನಾವು ಇದನ್ನ ಫ್ರೈ ಮಾಡ್ಬೇಕಾಗತ್ತೆ. ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ನಿಮಿಷ ಆದ್ರೂ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ಈ ತರ ಒಂದು ಎಪ್ಪತ್ತೈದು ಪರ್ಸೆಂಟೇಜು ಫ್ರೈ ಆಗಿದೆ. ಇದಕ್ಕೆ ನಾನೀಗ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ನೋಡಿ. ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಮೆತ್ತಗಾಗತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ ಫ್ರೆಂಡ್ಸ್. ಈಗ ನಾನಿಲ್ಲಿ ಕುಟ್ಟಿಟ್ಟಿರುವಂತ ಕಾಯಿ ಮೆಣಸು ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಖಾರಕ್ಕೆ ನೋಡ್ಕೊಂಡು ಹಾಕೊಳ್ಳಿ, ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳಿಕ್ ಹೋಗ್ಬೇಡಿ, ಮಕ್ಕಳೆಲ್ಲ ತಿಂತಾರಲ್ಲ ಅದಕ್ಕೋಸ್ಕರ. ಈಗ ನೋಡಿ, ನಾನು ಕಾಯಿ ಮೆಣಸು ಕೂಡ ಹಾಕಿ ಫ್ರೈ ಮಾಡಿದೆ. ಇಲ್ಲಿಗ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ ಹುಡಿ ಕೂಡ ಹಾಕಿದ್ದೇನೆ. ಇದನ್ನು ಕೂಡ ನಾನೀಗ ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಯ್ತಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್ ಈಗ ನಾನು ಇದನ್ನ ಫುಲ್ ಅಂದ್ರೆ ಫುಲ್ ತಣ್ಣಗಾಗ್ಬೇಕು. ನಾವು ಇದನ್ನ ಒಗ್ಗರಣೆ ಹಾಕಿರೋದು ಫುಲ್ ತಣ್ಣಗಾಗಬೇಕು. ಯಾಕಂದ್ರೆ ನಾವು ಪುಟ್ ಹುರಿಗಡಲೆ ಮತ್ತೆ ಮೊಸರು ಮಿಕ್ಸ್ ಮಾಡಿದ್ರೆ ಇದು ಗಟ್ಟಿ ಆಗತ್ತೆ. ನಮಗೆ ಗಟ್ಟಿ ಆಗ್ಬಾರ್ದು ಇಲ್ಲಿ, ಸ್ವಲ್ಪ ನೀರ್ ನೀರ್ ಇರ್ಬೇಕಲ್ಲ ಬೆಟಗೇರಿ ಚಟ್ನಿ, ಹಾಗಾಗಿ ಇದು ಎಲ್ಲ ತಣ್ಣಗಾಗ್ಲಿ. ಈಗ ಅಷ್ಟರಲ್ಲಿ ನಾನು ಇದಕ್ಕೆ ಮೊಸರು ಮತ್ತೆ ಇದನ್ನ ಮಿಕ್ಸ್ ಮಾಡ್ಕೊಂಡು ತೋರಿಸ್ತೇನೆ ನೋಡಿ. ನಾನಿಲ್ಲಿ ಮೊಸರು ತಗೊಂಡಿದ್ದೇನೆ. ಇದು ಮೊಸರು, ಆ ಮೊಸರಿಗೆ ನಾನಿಲ್ಲಿ ಹುರಿಗಡ್ಲೆ ಮಿಕ್ಸ್ ಮಾಡಿಟ್ಟಿದ್ನಲ್ಲ ಫ್ರೆಂಡ್ಸ್, ಅದನ್ನು ಎಷ್ಟು ನಮಗೆ ಚಟ್ನಿ ಬೇಕು ನೋಡಿ ಅಷ್ಟನ್ನ ನೀವು ಇಲ್ಲಿ ಹಾಕೋಬೇಕಾಗತ್ತೆ. ತುಂಬಾ ಅಂದ್ರೆ ಜಾಸ್ತಿ ಓವರ್ ಆಗಿ ಗಟ್ಟಿ ಆಗ್ಬಾರ್ದು ಇದು ಚಟ್ನಿ. ಈಗ ಇದು ಗಂಟಿಲ್ಲದ ಹಾಗೇನೆ ನಾವು ಕಲಸ್ಕೋಬೇಕಾಗತ್ತೆ. ಇದ್ರೊಳಗಡೆ ಆ ಗಂಟಾದ್ರೆ ಸರಿಯಾಗಲ್ಲ. ಇದನ್ನೀಗ ಗಂಟಿಲ್ಲದ ಹಾಗೆ ನಮಗೆ ಎಷ್ಟು ಚಟ್ನಿ ಮಾಡ್ಕೋತೀವಿ ನೋಡಿ ಅದ್ರ ಮೇಲೆ ನೀವು ಹುರಿಗಡ್ಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ ಆಯ್ತಾ. ಇದನ್ನು ನಾನೀಗ ಗಂಟಿಲ್ಲದ ಹಾಗೆ ಕಲಸ್ಕೋತೇನೆ ನೋಡಿ. ಇಷ್ಟು ಗಟ್ಟಿಯಾಗಿದೆ ಫ್ರೆಂಡ್ಸ್. ನಾನು ಒಂದು ಮುಕ್ಕಾಲು ಬೌಲ್ನಷ್ಟು ಹುರಿಗಡ್ಲೆ ತಗೊಂಡಿದ್ದೆ, ಒಂದು ಮುಕ್ಕಾಲು ಬೌಲ್ನಷ್ಟು ಮೊಸರು ಹಾಕಿದ್ದೀನಿ. ಇದು ಈಗ ಗಟ್ಟಿಗಿದೆ. ಇದಕ್ಕೆ ನಮಗೆ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೋಬೇಕಾಗತ್ತೆ. ತುಂಬ ಅಂದರೆ ಮಾಡ್ಲಿಕ್ಕೆ ಹೋಗಬೇಡಿ, ತುಂಬ ಗಟ್ಟಿಯಾಗಿ ಅಥವಾ ತುಂಬ ನೀರು ಥರ ಮಾಡ್ಲಿಕ್ಕೆ ಹೋಗಬೇಡಿ. ನೋಡಿ, ಇಷ್ಟಿದ್ರೆ ಸಾಕು. ಇದಕ್ಕೆ ನಾನೀಗ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ. ಸಕ್ಕರೆ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ ಸಕ್ಕರೆ. ಇದಕ್ಕೆ ಇಷ್ಟಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಹಾಕಿದ್ದೇನೆ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲೇ ಸೇರಿಸ್ತಾ ಇದ್ದೀನಿ ನೋಡಿ ನಾನೀಗ. ಇದನ್ನು ಕೂಡ ಈಗ ಇಲ್ಲೇ ಕರಗು ರೀತಿ ನೋಡ್ಕೋಬೇಕು. ಅದು ಒಗ್ಗರಣೆ ಅಷ್ಟರಲ್ಲಿ ಆರತ್ತೆ. ಇದಕ್ಕೆ ಮಿಕ್ಸ್ ಮಾಡಿದರೆ ಆಯಿತು ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಇದರದ್ದು. ಈಗ ಇದು ಚೆನ್ನಾಗಿ ಕರಗಲಿ ನೋಡಿ. ಈಗ ಮಸಾಲೆ ಇದೆಲ್ಲ ತಣ್ಣಗಾಗಿದೆ ಫ್ರೆಂಡ್ಸ. ಇದಕ್ಕೆ ನಾನು ಮಿಕ್ಸ್ ಮಾಡಿಟ್ಟಿರೋಂಥ ಹುರಿಗಡಲೆ ಹಿಟ್ಟು ಮತ್ತು ಮೊಸರು, ಸಕ್ಕರೆ, ಉಪ್ಪು ಇದಕ್ಕೆ ನಾನೀಗ ಸೇರಿಸ್ಕೋತೇನೆ ನೋಡಿ. ಇದು ಬಿಸಿ ಇರಬಾರ್ದು. ನಾವು ಏನು ಫ್ರೈ ಮಾಡಿದ್ದೀವಲ್ಲ ಎಣ್ಣೆ ಹಾಕಿದ ಮಸಾಲೆ, ಇದು ಬಿಸಿ ಇದ್ರೆ ಗಟ್ಟಿಯಾಗಿ ಬಿಡುತ್ತೆ, ಚಟ್ನಿ ಥರ ಬರುವುದಿಲ್ಲ ನಮಗೆ, ಟೇಸ್ಟ್ ಚೆನ್ನಾಗಿ ಬರುವುದಿಲ್ಲ, ಗಟ್ಟಿ ಆಗುತ್ತೆ. ಒಂಥರ ನಾವು ಕಡಲೆ ಹಿಟ್ಟಿನ ಜುನ್ಕ ಎಲ್ಲ ಮಾಡ್ತೀವಿ ನೋಡಿ ಉತ್ತರ ಕರ್ನಾಟಕ ಸೈಡು, ಆ ಥರ ಆಗಿಬಿಡುತ್ತೆ. ಅದಕ್ಕಾಗಿ ನಾನು ಕುದಿಸಬಾರ್ದು ಇದನ್ನ, ಇದು ಚಪ್ಪೆನೆ ತನಗನೇ ಇರಬೇಕು. ಇದಕ್ಕೀಗ ಕಟ್ ಮಾಡಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೋತಾ ಇದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಬಂತಲ್ಲ ಫ್ರೆಂಡ್ಸ್, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇದು ಪೂರಿಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಷ್ಟೇ ಇರಬೇಕು ಚಟ್ನಿ ಅಂದರೆ ನಮಗೆ, ತುಂಬ ಗಟ್ಟಿ ಆಗಬಾರ್ದು. ನೀವು ಉಪ್ಪು ಖಾರ ಈಗ ಚೆಕ್ ಮಾಡಿ, ಉಪ್ಪು ಅಥವಾ ಖಾರ ಸರಿ ಇಲ್ಲ ಅಂದರೆ ನೀವು ಏನಾದರೂ ಸ್ವಲ್ಪ ಹಾಕೋಬೋದು. ಮತ್ತು ಇದು ಹುಳಿ ಇರಬಾರ್ದು, ತುಂಬ ಹುಳಿ ಇರಬಾರ್ದು, ಮತ್ತು ಸ್ವಲ್ಪ ಸ್ವೀಟ್ ಆಗಿರಬೇಕು, ಚೆನ್ನಾಗಿರುತ್ತೆ. ಅದಕ್ಕೆ ಇದಕ್ಕೆ ಸಕ್ಕರೆ ಹಾಕಿರೋದು ನಾನು. ಈಗ ಪುರಿ ಮಾಡಿ ತೋರಿಸ್ತೇನೆ ನಿಮಗೆ ನೋಡಿ. ಪೂರಿ ಮತ್ತು ಬೆಟಗೇರಿ ಚಟ್ನಿ ನೋಡಿ, ಬಿಸಿ ಬಿಸಿ ಪೂರಿ ಬೆಟಗೇರಿ ಚಟ್ನಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೋಧಿ ಹಿಟ್ಟಿನ ಪೂರಿ ಅಂತೂ ಮಸ್ತಾಗ್ಯಾವ ನೋಡ್ರಿ. ನೋಡ್ರಿ ಕಾಣ್ತಿರ್ಬೋದು, ಪೂರಿ ಅಂತೂ ಮನಗಂಡ ಬಂದವು ನೋಡಿ. ಇಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಗೋಧಿ ಹಿಟ್ಟಿನ ಪೂರಿ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು. ಬೆಟಗೇರಿ ಚಟ್ನಿ ಅಂತೂ ನೋಡಿ ಸೂಪರ್ ಆಗಿದೆ, ಗಟ್ಟಿಯಾಗಿಲ್ಲ ಏನಿಲ್ಲ, ತುಂಬ ಅಂದರೆ ಟೇಸ್ಟಿಯಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ಸಾಯಂಕಾಲ ಆರು ಗಂಟೆ ಆಗಿದೆ. ಮಧ್ಯಾಹ್ನ ಹರಿವೆ ಸೊಪ್ಪು ಪದಾರ್ಥ ಮಾಡುವಾಗ ತೋರಿಸ್ಬೇಕು, ವಿಡಿಯೋ ಮಾಡ್ಬೇಕಂದೆ ಆಗಲಿಲ್ಲ. ಹರಿವೆ ಸೊಪ್ಪು ಪಲ್ಯ ಮಾಡ್ಲಿಕ್ಕೆ ಆಗಲಿಲ್ಲ ನನಗೆ, ಸ್ವಲ್ಪ ಸಿಕ್ಕಾಪಟ್ಟೆ ತಲೆನೋವು ಕೂಡ ಬಂತು, ಹಾಗೆ ಇದು ಆಗಾಕಾಯ್ತು. ಅರ್ಧಂಬರ್ಧ ಏನೋ ಮಾಡಿದೆ, ಮಾಡಿ ಇಟ್ಟು ಒಂದು ಫೋನ್ ಕಾಲ್ ಕೂಡ ಬಂತು, ಹಾಗಾಗಿ ಏನೂ ಅದನ್ನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ ಅವಾಗ. ಹಾಗೆ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಅಡುಗೆ ಮಾಡಿದೆ, ಊಟ ಕೂಡ ಮಾಡೀನಿ ಫ್ರೆಂಡ್ಸ. ಸ ಮಧ್ಯಾಹ್ನ ಮೇಲೆ ಸ್ವಲ್ಪ ಮಾತ್ರೆ ತೊಗೊಂಡು ಮಲ್ಕೋಬೇಕಂದೆ, ಮಲ್ಕೊಳಿಕ್ಕಾಗಲಿಲ್ಲ, ಕೆಮ್ಮು ಮಲಗಲಿಕ್ಕೆ ಬಿಡಲಿಲ್ಲ. ಹಾಗಾಗಿ ಶ್ರೇಯಾ ಕೂಡ ಇವತ್ತು ಬೇಗ ಬಂದಾಳೆ. ಅವಳೇನೋ ನೋಡ್ತಾ ಇದ್ದಾಳೆ, ಒಳಗಡೆ ಸೌಂಡ್ ಕೇಳ್ತದೇನೋ ಅಂತೇಳಿ ಹೊರಗೆ ಬಂದೆ ನಾನು. ಹಾಗಾಗಿ ಅವಳದು ಆನ್ಲೈನ್ ಕ್ಲಾಸ್ ಇದೆ, ಅದೇನೋ ಬೆಂಗಳೂರವ್ರದ್ದು ಇದು ಅಂತ ಅದು ಇದನ್ನು ಮಾಡಿದ್ದಾಳೆ, ಅಲ್ಲಿ ಆನ್ಲೈನ್ ಕ್ಲಾಸ್ ಕೇಳ್ತಾಯಿದ್ಲು. ನಾನು ಹೊರಗೆ ಬಂದೆ, ಮಳೆ ಕೂಡ ಆಯಿತು ನೋಡಿ.
ಎಲ್ಲೋ ಹಾವು ಬಂದಿದೆ, ಅದನ್ನು ನೋಡ್ಕೊ ನೋಡ್ಬೇಕಂತ ಬಂದು ಕೂತೀನಿ ಫ್ರೆಂಡ್ಸ್. ಒಳಗಡೆ ಕೂತೀವಿ, ಎಷ್ಟೊತ್ತಾತು ಕಪ್ಪಿ ಹಿಡಿತಾ ಇದೆ, ಚುಂಕ್ ಚುಂಕ್ ಅಂತ ಒದರ್ತಾ ಇದೆ. ಅದಕ್ಕಾಗಿ ಅದು ಎಲ್ಲಿದೆ ಅಂತೇಳಿ ನೋಡ್ಬೇಕಂತೇಳಿ ನಾನು ಬಂದು ಕೂತಿದ್ದೀನಿ. ಆದರೂ ಎಲ್ಲೂ ಬರ್ತಾ ಇಲ್ಲ. ಇದನ್ನು ಹುಲ್ಲು ತೆಗಿಬೇಕಂದ್ರೆ ನನಗೆ ಕೋಲ್ಡ್ ಒಂದು ಜಾಸ್ತಿ ಆಗಿರೋದ್ರಿಂದ, ಮಳೆ ಕೂಡ ಇದೆ ಈ ಎರಡು ಮೂರು ದಿನ ಆಯಿತು. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಮಳೆ ಆಗಿದೆ ಅದರಲ್ಲಿ. ಇವತ್ತು ಸ್ವಲ್ಪ ಕಮ್ಮಿ, ಮಧ್ಯಾಹ್ನ ಮೇಲೆ ಬೆಳಗ್ಗೆ ಇತ್ತು, ಮತ್ತು ಮಧ್ಯಾಹ್ನ ಮೇಲೆ ಕಮ್ಮಿ ಆಗಿತ್ತು, ಮತ್ತು ಸಾಯಂಕಾಲ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ. ಅದಕ್ಕಾಗಿ ಹುಲ್ಲು ತೆಗಿಬೇಕಂದೆ, ಹುಲ್ಲು ತೆಗಿಲಿಕ್ಕೆ ಆಗ್ತಾಯಿಲ್ಲ. ನೋಡಬೇಕು, ತೆಗಿಬೇಕು. ಏನು ಹುಲ್ಲು ಸಿಕ್ಕಾಪಟ್ಟೆ ಹುಲ್ಲು ಬಂದುಬಿಟ್ಟಿದೆ. ಅಂದರೆ ಇನ್ನು ಜಾಸ್ತಿ ಹಾವುಗಳು ಬರೋದು ಸ್ರ ಟ ಸಾಯಂಕಾಲ ಟೈಮಲ್ಲಿ. ಇನ್ನು ಇವು ಜಾಸ್ತಿ ಬರ್ತವೆ ಹೆಬ್ಬಾವೆಲ್ಲ ಇನ್ನೂ ಜಾಸ್ತಿ. ಯಾಕಂದ್ರೆ ನವರಾತ್ರಿ ಹಿಡ್ಕೊಂಡು ಸ್ಟಾರ್ಟ್ ಆಕ್ಕವು ಹೆಬ್ಬಾವು ಜಾಸ್ತಿ ಬರಲಿಕ್ಕೆ. ಅದಕ್ಕೆ ಹುಲ್ಲೆಲ್ಲ ಕ್ಲೀನ್ ಮಾಡ್ತೀನಿ ಫ್ರೆಂಡ್ಸ. ಮೊನ್ನೆ ಹಾಗಲಕಾಯಿ ಕೊಯ್ದಿದ್ನೆಲ್ಲ, ಕೊಯ್ದು ಎಣ್ಣೆ ಹಾಕಿ ಫ್ರೈ ಮಾಡಿ ಅನ್ನದೊಟ್ಟಿಗೆ ಊಟ ಮಾಡಿದ್ವಿ, ಗಂಜಿ ಒಟ್ಟಿಗೆ. ಈಗೂ ಒಂದೇ ಆಗಿದೆ, ಇನ್ನೊಂದು ಸ್ವಲ್ಪ ಬೆಳಿಬೇಕು. ಒಂದೇ ಇರದೆ ಚಿಕ್ಕದು ಅಂಥೇಳಿ ಸುಮ್ಮ ಬಿಟ್ಟೆ, ಬೇಡ ಅಂಥೇಳಿ. ನಾಳೆ ಸ್ವಲ್ಪ ಪೇಟೆಯಿಂದ ತರ್ತೀವಿ, ಅದರೊಟ್ಟಿಗೆ ಕೊಯ್ದು ಅದನ್ನೊಂದು ಮಾಡ್ತೀನಿ. ಅದಕ್ಕಾಗಿ ಮತ್ತು ಅಲ್ಲೊಂದು ಗಿಡ ಇದೆ ಅಂತೆ, ಅಲ್ಲಿ ನಮ್ಮ ಮನೆಯವರು ಹೇಳಿದರು, ನಾವೊಂದು ಐದಾರು ಕಾಯಿ ಆಗಿದೆ ಇಲ್ಲಿ ಯಾಕೆ ಕೊಯ್ದಿಲ್ಲ ನೀನು ಅಂತ. ನಾನು ಆ ಗಿಡನೇ ನೋಡಿಲ್ಲ ಫ್ರೆಂಡ್ಸ್, ಯಾಕಂದರೆ ಅಲ್ಲಿ ಹುಲ್ಲು ಇರೋದ್ರಿಂದ ತುಂಬ ನೋಡಿ ಅಲ್ಲಿ ತೆಂಗಿನ ಕಟ್ಟೆ ಹತ್ರ ಹುಲ್ಲು ಇರೋದ್ರಿಂದ ನಾನು ಆ ಕಡೆ ಜಾಸ್ತಿ ಹೋಗೇ ಇಲ್ಲ. ಈಗ ಒಂದು ವಾರದಿಂದ ಹುಷಾರಿಲ್ಲಲ್ಲ, ಆ ಕಡೆಗೆ ಹೋಗೇ ಇಲ್ಲ. ನಾ ಹೊರಗಡೆನೇ ಬಂದಿಲ್ಲ ಒಂದು ವಾರದಿಂದ, ಒಟ್ಟು ಒಳಗಡೆನೇ ಇದ್ದೀನಿ ಫ್ರೆಂಡ್ಸ. ಇವತ್ತೇ ಸ್ವಲ್ಪ ಹುಷಾರು, ಬೆಳಗ್ಗೆಯಿಂದ ಸ್ವಲ್ಪ ಪರವಾಗಿಲ್ಲ ಅಂಥೇಳಿ ಹೊರಗೆಲ್ಲ ಬಂದಿದ್ದೀನಿ. ಹಾಗಾಗಿ ಈಗ ನೋಡಿ ನಮ್ಮ ಬಾಳೆ ಗಿಡಗಳೆಲ್ಲ ಯಾವ ಥರ ಕಾಣಿಸ್ತಾ ಇದ್ದಾವೆ. ಹುಲ್ಲು ನೋಡಿ ಯಾವ ಥರ ಇದೆ. ಇದರಲ್ಲಿ ಎಲ್ಲಿ ಕೈ ಹಾಕಿದ್ರು ಭಯಾನೇ. ಈಗ ಇದು ಹುಲ್ಲು ಯಾವ ಥರ ಇದೆ ನೋಡಿ, ಕಾಣಿಸ್ತಾ ನಿಮಗೆ. ಹಾಗಾಗಿ ಇವೆಲ್ಲ ನೋವಾಗ್ಯಾವ ಫ್ರೆಂಡ್ಸ್, ಶೀತ ಕೆಮ್ಮು ಎಲ್ಲ ಆಗಿ ತುಂಬಾ ನೋವಾಗಿದೆ ನೋಡಿ. ಹುಲ್ಲು ಅಲ್ಲಿ ಹುಲ್ಲು ನೋಡಿ ನನಗಿಂತ ಹೈಟಾಗಿದೆ. ಅದು ನಮ್ಮಲ್ಲಿಲ್ಲ, ಬೇರೆಯವರಲ್ಲಿದೆ, ನಮ್ಮದಲ್ಲ. ಬರೀ ಬೇರೆಯವ್ರದ್ದೇ ಕ್ಲೀನ್ ಮಾಡೋದು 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 ಸಾಕಾಗ್ಬಿಡ್ತೈತಿ. ಇಲ್ಲಿ ನೋಡಿ, ಇಲ್ಲಿ ನನ್ನ ಹತ್ರನೇ ಇದೆ, ಆದರೆ ನಮ್ಮಲ್ಲಿಲ್ಲ, ಅದು ಬೇರೆಯವರಲ್ಲಿದೆ. ಮತ್ತು ಮಲ್ಲಿಗೆ ಹೂವು ಕೂಡ ನೋಡಿ ಆಗ್ತಾಯಿದೆ, ವೈಟ್ ಕಲರ್ ಹುಲ್ಲಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಅದಕ್ಕಾಗಿ ಫ್ರೆಂಡ್ಸ, ಏನಮ್ಮ ಶ್ರೇಯಾ? ಶ್ರೇಯಾ ಬಾವಲಿ ಬಂತು ಫ್ರೆಂಡ್ಸ್. ಬಾಳೆಕಾಯಿಗೆ ಒಂದು ಗೊನೆ ಬಿಟ್ಟಿದೆ, ಅದನ್ನು ಏನು ಕೇಳೋದೇ ಇಲ್ಲ. ತೋರಿಸ್ತೇನೆ ನಿಮಗೆ, ಜೂಮ್ ಹಾಕಿ ತೋರಿಸ್ತೇನೆ. ಬಾಳೆಗೊನೆಗೆ ಯಾವ ಥರ ಬಿದ್ದಿದೆ. ಜೂಮ್ ಹಾಕಿದರೆ ಅಷ್ಟು ಕ್ಲಿಯರಾಗಿ ಬರೋದಿಲ್ಲ. ಅದಕ್ಕೆ ನೋಡಿ ಈಗ ತಿಂತಾಯಿದೆ. ನಾನು ಅದರದ್ದು ಪದಾರ್ಥ ಮಾಡ್ಲಿಕ್ಕೆ ತಗೋಬೇಕಂತ ಮಾಡಿದ್ದೆ. ಬಾಳೆಕಾಯಿ ಇದು ಮುಂದೆ ರೆಡ್ ಕಲರ್ ಇರುತ್ತಲ್ಲ ಫ್ರೆಂಡ್ಸ್, ಅದರದ್ದು ಚೆನ್ನಾಗಿ ಆಗುತ್ತೆ ಅಂಥೇಳಿ ಅದನ್ನು ತಿನ್ಲಿಕ್ಕೆ ಬರ್ತದೆ ಅದು.
ನೋಡಿ, ತಿಂತ ತೆಳಗೆ ಹಾಕ್ತಾ ಇದೆಯಲ್ಲ ತಿಂದು ತಿಂದು. ಕರೆಂಟ್ ಕೂಡ ಹೋಯಿತು ನೋಡಿ. ಈಗ ಬಾಳೆ ಗಿಡಗಳು ಚೆನ್ನಾಗಿದಾವೆ. ಇಲ್ಲೊಂದು ಇಲ್ಲೊಂದು ಹೊಕ್ಕೈತೆ ನೋಡ್ರಿ. ಅವು ಏನು ಗೊತ್ತಾ ಫ್ರೆಂಡ್ಸ್, ಯಾವುದಂದ್ರೆ ಪಕ್ಷಿ ಅದು ಇದು ಕಾಲು ಜೋತು ಬಿಟ್ಟು ಕೆಳಗೆ ಮುಖ, ಕಾಲಿಂದ ಗೆಲ್ಲೆಲ್ಲ ಹಿಡಿದು ಮುಖ ಕೆಳಗೆ ಮಾಡುತ್ತೆ ನೋಡು, ಅದು ಪಕ್ಷಿ ಅದು. ನೋಡಿ ಅಲ್ಲಿ ಹೇಗೆ ಕಚ್ತಾ ಇದೆ. ಸಾಯಂಕಾಲ ಆದರೆ ಸಾಕು, ಒಂದು ಹೂ ಸಕ್ಕರೆ ಬಿಡೋದಿಲ್ಲ, ಹೂನು ಬಿಡ್ತಾ ಇಲ್ಲ ಫ್ರೆಂಡ್ಸ್ ಇವು. ನೋಡಿ ಇಲ್ಲಿ ಹೂವಿನ ಗಿಡಗಳ್ದು ಹೂ ಎಲ್ಲ ಕಚ್ಚಿ ಕಚ್ಚಿ ಎಲ್ಲ ತೆಳಗೆ ಹಾಕಿಬಿಡ್ತಾವೆ, ಗುಲಾಬಿ ಬಿಡ್ತಾ ಇಲ್ಲ. ಇವು ವರ್ಷ ಇರ್ತಿರ್ಲಿಲ್ಲ, ಈ ವರ್ಷ ಅಷ್ಟೇ ಬಂದಿರೋದು ಇವು. ಈ ವರ್ಷ ಬಾಳೆಗೊನೆಗಳು ಕೂಡ ಜಾಸ್ತಿ ಬಿಟ್ಟು ಅಲ್ಲ, ಅದಕ್ಕೆ ಬರತ್ತಾವ ಹೇಗೆ ಅಂತೇಳಿ ಗೊತ್ತಿಲ್ಲ ಫ್ರೆಂಡ್ಸ್. ಅಲ್ಲಿ ಬಂದಿದೆ ನೋಡಿ, ಈ ಥರ ಹುಲ್ಲಿದೆ, ಕಬ್ಬು. ಏನಮ್ಮ ಕರೆಂಟ್ ಹೋಯ್ತು ಫ್ರೆಂಡ್ಸ್. ಶ್ರೇಯನಿಗೆ ಅಮ್ಮ ಒಳಗಡೆ ಬಾಯಿನು ಕರೆಂಟ್ ಹೋಯ್ತು ಅಂದ್ಲು. ಮತ್ತು ಅವಳು ಇದನ್ನು ಮಾಡ್ತಾಳೆ ಫ್ರೆಂಡ್ಸ್. ಸ್ವಲ್ಪ ಮುಂಚೆ ಎಲ್ಲ ಹೆದರ್ತಿರ್ಲಿಲ್ಲ, ಈಗ ಒಂಥರ ಹೆದರ್ತಾ ಇದ್ದಾಳೆ. ಅದಕ್ಕಾಗಿ ನೋಡಿ ಮಲ್ಲಿಗೆ ಹೂವಿನ ಮಗ್ಗಿ ಕರೆ ಇದರಲ್ಲಿ ಹೇಗೆ ಕೊಯ್ದು ಫ್ರೆಂಡ್ಸ್. ನೋಡಿ ಇಲ್ಲಿ ಹೂ, ಇಲ್ಲೊಂದಿದೆ ಹೂ, ಮಗ್ಗಿ ಬಿಡ್ತಾಯಿದೆ. ನನಗೆ ಹುಷಾರಿಲ್ಲ, ಅದಕ್ಕೆ ತೆಗಿಬೇಕು ಯಾವಾಗಲಾದರೂ. ನೋಡಿ ದಾರಿ. ಈ ಇದು ಇಷ್ಟರಲ್ಲಿ ನಿನ್ನೆ ನಮ್ಮ ಮನೆಯವರ ಫ್ರೆಂಡ್ ಬಂದಿದ್ದರು, ಅವ್ರ ಹೆಂಡ್ತಿ ಮಗು ಅವರು ಎಲ್ಲ ಬಂದಿದ್ದರು ಫ್ರೆಂಡ್ಸ. ಏನು ಮಾಡೋದು ಹೇಳಿ. ಹೂ ನೋಡಿ, ಅದು ಮನೆ ಫುಲ್ ರೆಡಿ ಆಯಿತು ಫ್ರೆಂಡ್ಸ್. ಈಗ ಅದು ಈ ಮನೆ, ಇದು ಹೊಸ ಮನೆ ಇಲ್ಲಿದೆ, ನಮ್ಮ ಮನೆ ಇಲ್ಲಿದೆ. ನಮ್ಮ ಮನೆ ಸುಮ್ಮನೆ ಅಲ್ಲವ. ನೋಡಿ ನಮ್ಗೆ ಹೋಗ್ಲಿಕ್ಕೆ ದಾರಿ ಎಷ್ಟಿದೆ. ಹುಲ್ಲು ಬಂದಿದೆ, ದಾರಿ ಇದೆ ದೊಡ್ಡದು, ಆದರೆ ಹುಲ್ಲು ಬಂದಿದೆ ಅಷ್ಟೆ. ಈ ಕಾಂಪೌಂಡ್ ವಾಲ್ ಹಿಡ್ಕೊಂಡು ಇಲ್ಲಿವರೆಗೆ ಇದೆ, ಆದರೆ ಹುಲ್ಲು ಬಂದುಬಿಟ್ಟಿದೆ. ಯಾರೂ ಹಾದಾಡೋದಿಲ್ಲಲ್ಲ, ನಾವು ಅಷ್ಟೇ ಹಾದಾಡೋದ್ರಿಂದ. ಮತ್ತು ನಾವು ಜಾಸ್ತಿ ಏನು ಮಾಡ್ತೀವಿ ಫ್ರೆಂಡ್ಸ, ಈ ಕಡೆ ಹತ್ತಿರ ಆಗುತ್ತೆ ಹೋಗಲಿಕ್ಕೆ, ಅಲ್ಲಿ ದಾರಿ ಕಾಣಿಸುತ್ತೆ ನೋಡಿ. ಈ ಕಡೆಗೆ ಜಾಸ್ತಿ ಹೋಗೋದ್ರಿಂದ ಈ ಕಡೆಗೆ ಹೋಗೋದು ಸ್ವಲ್ಪ ಕಮ್ಮಿ ಮಾಡಿದ್ದೀವಿ ಈಗ. ಅದಕ್ಕಾಗಿ ಅದು ದಾರಿ ಇಲ್ಲ. ಹುಲ್ಲು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಬೇಕು ಮಳೆ ಕಮ್ಮಿ ಆದ ತಕ್ಷಣ. ಈಗ ರೆಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಈಗ ಸ್ವಲ್ಪ ಮಧ್ಯಾಹ್ನ ಅನ್ನ ಮಾಡಿದ್ದೆ, ಏನಾದರೂ ರಾತ್ರಿಗೆ ನೋಡಬೇಕು, ಬೇರೆ ಏನಾದರೂ ಮಾಡ್ತೇನೆ. ಅದು ಬಾವಲಿ ಹಾರಿ ಹೋಯ್ತು ನೋಡಿ, ಈಗ ಬಾಳೆಗೊನೆ ಮಾತ್ರ ಬಿಟ್ಟಿದೆ ನೋಡಿ, ಹೋಯ್ತು ಅದು ಬಾವಲಿ. ಬಾಳೆಗೊನೆ ಅಷ್ಟೇ ಕಾಣಿಸುತ್ತೆ ಫ್ರೆಂಡ್ಸ. ರಾತ್ರಿ ಅಡುಗೆ ಮಾಡೋದಾದರೆ ಸಿಗ್ತೇನೆ, ಇಲ್ಲಾಂದರೆ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮಗೆ ಸಿಗ್ತೇನೆ. ಅಡುಗೆದೊಂದು ರೆಸಿಪಿ ಇದೆ, ಹಾಕ್ತೇನೆ, ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೇನೆ. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.